ಹಲೋ, ಹಾಯ್ ಕಲಿಕಾ ಬಂಧುಗಳೇ, ಅಲ್ಲೆಲ್ಲ ನನ್ನ ವೀಕ್ಷಕರೇ, ಇವತ್ತು ಒಂದು ಲೈವ್ ಆಬ್ಜೆಕ್ಟ್ ಅನ್ನು ತೋರಿಸ್ತಾ ಇದ್ದೀನಿ. ಅದೊಂದು ಗ್ಲಾಸ್ ಎಫೆಕ್ಟ್ ಆಗಿರುತ್ತೆ ಅಂತಕ್ಕಂಥದ್ದು. ಬ್ಯಾಕ್ ಗ್ರೌಂಡ್ ಡಾರ್ಕ್ ಇದ್ದು ಕೂಡ ಒಂದು ಟ್ರಾನ್ಸ್ಪರೆನ್ಸಿ ಯಾಕೆ ಕಾಣಿಸುತ್ತೆ ಅಂತಂದು ಹೇಳ್ಬಿಟ್ಟು ತೋರಿಸೋದಕ್ಕೆ ಪೆನ್ಸಿಲ್ನಲ್ಲಿ ಇದನ್ನ ಪ್ರಾಕ್ಟೀಸ್ ಮಾಡಿ ಮಾಡ್ತಾ ಹೋಗಿ. ದಯವಿಟ್ಟು ನಾನು ಈಗ ಒಂದು ಸ್ವಲ್ಪ ವಿಡಿಯೋ ಹಾಕೋದು ಸ್ವಲ್ಪ ಗ್ಯಾಪ್ ಬಂದಿದೆ, ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ವಿಡಿಯೋಗಳನ್ನ ಕರೆಕ್ಟ್ ಟೈಮಿಗೆ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಒಂದು ಗ್ಲಾಸು ಸಿಲಿಂಡ್ರಿಕಲ್ ಗ್ಲಾಸನ್ನು ಮಾಡೋದು ಹೇಗೆ ಅಂತಕ್ಕಂಥದ್ದನ್ನ ನಾನು ತೋರಿಸ್ತಾ ಹೋಗ್ತೀನಿ. ಒಂದು ಸಿಲಿಂಡ್ರಿಕಲ್ ಆಗಿ ಒಂದು ಎರಡು ಲೈನನ್ನು ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡು ಅದಕ್ಕೆ ಅದರ ಥಿಕ್ನೆಸ್ಸಿಗೆ ತಕ್ಕಾಗಿ, ಅದರ ಹೈಟಿಗೆ ತಕ್ಕಾಗಿ ನೀವು ಕೆಳಗಡೆನೂ ಮೇಲ್ಗಡೆನೂ ಒಂದು ಓವಲ್ ಹಾಕ್ಕೋಬೇಕು. ಆ ಓವಲ್ ಥಿಕ್ನೆಸ್ ಇರುತ್ತೆ, ಥಿಕ್ನೆಸ್ ನೋಡ್ಕೋಬೇಕಾಗುತ್ತೆ. ಮೇಲೆ ಓವಲ್ ಒಂದು ಥಿಕ್ನೆಸ್ ಇರುತ್ತೆ, ಆ ಗ್ಲಾಸ್ನ ಥಿಕ್ನೆಸ್ನ ಒಂದು ಮಾಡ್ಕೋಬೇಕು. ಮತ್ತು ಗ್ಲಾಸ್ಗೆ ಬಂದಿರೋ ಶೇಡಿಂಗ್ಸ್ ಹೇಗೆ ಬೀಳುತ್ತೆ ಅಂತ, ಶೇಡಿಂಗ್ಸು ಡಾರ್ಕು ಲೈಟು ಅದನ್ನ ಸ್ಮೂತಾಗಿ ಮಾಡ್ತಾ ಹೋಗ್ಬೇಕಾಗುತ್ತೆ. ಯಾವುದೇ ರೀತಿಯಲ್ಲಿ ನೀವು ತುಂಬ ಡಾರ್ಕು ಮಾಡಬಾರ್ದು, ತುಂಬ ಲೈಟು ಮಾಡಬಾರ್ದು. ಯಾಕೆಂದ್ರೆ ಬ್ಯಾಕ್ಗ್ರೌಂಡ್ ಟ್ರಾನ್ಸ್ಫರ್ ತೋರಿಸ್ಬೇಕಾದ್ರೆ ಫಸ್ಟ್ ನಾವು ಲೈಟ್ ಮಾಡ್ಕೊಳ್ಳೇಬೇಕು. ಲೈಟ್ ಮಾಡಿಕೊಂಡು ಅದು ಎಲ್ಲಿಗೆ ಎಷ್ಟು ಶಾಡೋ ಬೀಳುತ್ತೆ ಅದನ್ನ ನೋಡಿಕೊಂಡು ನಾವು ಅದನ್ನ ಲೈಟಾಗಿ ಮಾಡ್ಕೋಬೋದು. ಆಮೇಲೆ ಅದನ್ನ ಬ್ಲೆಂಡಿಂಗ್ ಟೂಲ್ನಲ್ಲೋ ಅಥವಾ ಕಾಟನ್ನಲ್ಲೋ ಅದನ್ನೆಲ್ಲ ಉಜ್ಜಿಬಿಟ್ಟು ಸ್ಮೂತ್ ಮಾಡ್ಕೋಬೋದು. ಮತ್ತು ಅದು ವಾಟರ್ ಲೆವೆಲ್ ಒಂದಿದೆ ಅಲ್ಲಿ ವಾಟರ್ ಲೆವೆಲ್ ಇದ್ದಾಗ ವಾಟರ್ ಅಥವಾ ಜ್ಯೂಸು ಏನಾರು ಇದ್ದರೆ, ಕಲರ್ ಇದ್ದರೆ ಸ್ವಲ್ಪ ಡಾರ್ಕ್ ಆಗ್ಬೋದು. ಈಗ ಬರೀ ವಾಟರ್ ಇರೋದ್ರಿಂದ ನಿಮಗೆ ಅದರಲ್ಲಿ ಲೈಟ್ ಬರುತ್ತೆ. ಬ್ಯಾಕ್ ವಾಲು ಕೂಡ ಕಾಣಿಸ್ಬೇಕು. ಬ್ಯಾಕ್ ವಾಲು ಏನಿದೆ ಆ ಕಡೆ ಸೈಡ್ದು ಟ್ರಾನ್ಸ್ಪರೆನ್ಸಿ, ಆ ಬ್ಯಾಕ್ ವಾಲ್ನು ಕೂಡ ಡ್ರಾ ಮಾಡ್ಕೋಬೇಕು. ಅಲ್ಲಿ ಒಂದು ಶೇಡಿಂಗ್ ಬರುತ್ತೆ. ಫ್ರಂಟ್ ಅಲ್ಲಲ್ಲಿ ಬರ್ತಂತ ಗ್ಲಾಸ್ ಟರ್ನ್ ಆಗಿರುತ್ತಲ್ಲ, ಅಲ್ಲೂ ಕೂಡ ಒಂದು ಶೇಡಿಂಗ್ ಬರುತ್ತೆ. ಹಂಗಾಗಿ ಅದು ಹಿಂದ್ಗಡೆ ಗ್ಲಾಸು ಮುಂದ್ಗಡೆ ಗ್ಲಾಸು ಎಲ್ಲ ಟ್ರಾನ್ಸ್ಪರೆನ್ಸಿ ಆಗುತ್ತೆ. ಅದಲ್ಲದೆ ಹಿಂದೆ ಡ್ರೈಪರಿ ಇದೆ, ರೆಡ್ ಕಲರ್ ಡ್ರೈಪರಿ ಹಾಕಿದ್ದೀನಿ. ರೆಡ್ ಅನ್ನು ಸ್ವಲ್ಪ ಡಾರ್ಕ್ ಆಗುತ್ತೆ. ಅದನ್ನು ಕೂಡ ಈಗ ಅಲ್ಲಿ ಮಾಡಿ ತೋರಿಸ್ತೀನಿ, ಆ ಟ್ರಾನ್ಸ್ಪರೆನ್ಸಿ ಹೆಂಗಾಗುತ್ತೆ ಅಂತಕ್ಕಂಥದ್ದನ್ನ ನೋಡಿ. ಇದು ವಿಡಿಯೋ ತುಂಬ ಸ್ವಲ್ಪ ಜಾಸ್ತಿ ಆಗಿತ್ತು, 40 ನಿಮಿಷದ ಮೇಲಾಗಿತ್ತು. ಅದರಿಂದ ಸ್ವಲ್ಪ ಅದನ್ನ ಸ್ಪೀಡ್ ಮಾಡಿ ಕಡಿಮೆ ಮಾಡಿದ್ದೀನಿ.
ಆಯಿತಾ? ಅದರ ಶೇಡಿಂಗ್ಸನ್ನು ಮಾತ್ರ ನೀವು ಕರೆಕ್ಟಾಗಿ ಲೈಟು ಡಾರ್ಕು ಅದರ ವೇರಿಯೇಷನ್ಸು ಎಲ್ಲ ನೋಡ್ಕೊಂಡು ಮಾಡಿ, ಅವಾಗ ಅದು ಕರೆಕ್ಟಾಗಿ ಪ್ರಾಕ್ಟೀಸ್ ಆಗುತ್ತೆ. ಈಗ ವಾಟ್ರಿಗೆ ಬಂದಿರೋಂಥ ಶೇಡಿಂಗ್ಸ್ ಆಗ್ಬೋದು, ಅಲ್ಲಿ ಇದ್ದಂಥ ಕಾಂಟ್ರಾಸ್ಟ್ ಆಗ್ಬೋದು, ಹಿಂದ್ಗಡೆ ಬ್ಯಾಕ್ ವಾಲಿಗೆ ಕಾಂಟ್ರಾಸ್ಟ್ ಆಗ್ಬೋದು, ಅದೆಲ್ಲ ಹೆಚ್ಚು ಕಡಿಮೆ ಒಂದೇ ರೀತಿ ಇರುತ್ತೆ. ಅದು ಟ್ರಾನ್ಸ್ಪರೆನ್ಸಿ ಬರಬೇಕಾದ್ರೆ ಇಲ್ಲಿ ಅದರ ಶ್ಯಾಡೋಗಳು ಎಲ್ಲೆಲ್ಲಿ ರಿಫ್ಲೆಕ್ಷನ್ ಶ್ಯಾಡೋಸ್ ಆಗ್ತವೆ ಗ್ಲಾಸ್ಗಳಲ್ಲಿ, ಅದನ್ನು ನೋಡ್ಕೋಬೇಕು. ಯಾಕಂದ್ರೆ ಅದು ಲೈಟ್ ಡೈರೆಕ್ಷನ್ ಮೇಲೆ ಡಿಪೆಂಡ್ ಆಗೋದು. ಲೈಟ್ ಯಾವ ಡೈರೆಕ್ಷನ್ ಇರುತ್ತೆ, ಲೈಟ್ ಒಳಗಡೆ ಗ್ಲಾಸ್ ಒಳಗಡೆ ಹೆಂಗೆ ಪಾಸ್ ಆಗುತ್ತೆ, ಗ್ಲಾಸ್ ಒಳಗಡೆ ಲೈಟ್ ಪಾಸ್ ಆದರೆ ಅವಾಗ ಇನ್ನಿತರೆ ಜಾಗಗಳಲ್ಲೆಲ್ಲ ನಿಮಗೆ ಡಾರ್ಕ್ ಆಗ್ತಾ ಹೋಗುತ್ತೆ ಅಲ್ಲಲ್ಲಿ ಸ್ವಲ್ಪ ಮಟ್ಟಿಗೆ. ಬಟ್ ಹೈಲೈಟ್ಸು ಕೂಡ ಹಂಗೆ ಲೈಟು, ಆ ಲೈಟ್ಗಳನ್ನ ಬೇಕಾದ್ರೆ ತಗೋಬೋದು. ಮತ್ತೆ ಇಲ್ಲಿ ರಿಫ್ಲೆಕ್ಷನ್ ಕೂಡ ಆಗುತ್ತೆ, ಎದುರುಗಡೆ ಇರುವಂಥ ಒಂದು ಬೇರೆ ಆಬ್ಜೆಕ್ಟ್ ಕೂಡ ರಿಫ್ಲೆಕ್ಟ್ ಆಗುತ್ತೆ ಅಲ್ಲಿ. ಆ ರಿಫ್ಲೆಕ್ಷನ್ ಕೂಡ ಅಲ್ಲಿ ತೋರಿಸ್ಬೇಕಾಗುತ್ತೆ. ಅದು ಕಲರ್ದಲ್ಲಾದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಬ್ಲ್ಯಾಕ್ ಅಂಡ್ ವೈಟ್ ಆಗಿರೋದ್ರಿಂದ ಸ್ವಲ್ಪ ಕರೆಕ್ಟ್ ಕ್ಯಾಚ್ ಮಾಡೋದು ಕಷ್ಟ ಆಗುತ್ತೆ. ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಅದು ನಮ್ಮ ಇದು ಶೇಡಿಂಗ್ಸು, ಸ್ಮೂತ್ ಶೇಡಿಂಗ್ಸ್ ಅಲ್ಲಿ ಇದು ಮಾಡುವಾಗ ತುಂಬ ಟೈಮ್ ತಗೊಳುತ್ತೆ. ಅದು ನಿಧಾನವಾಗಿ ಉಜ್ತಾ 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 ಹೋಗ್ಬೇಕಾಗುತ್ತೆ. ಇದು ಗ್ರಾಫೈಟ್ ಪೆನ್ಸಿಲ್, ಇದು ಗ್ರಾಫೈಟ್ ಪೆನ್ಸಿಲಲ್ಲಿ ನಾವು ಕೈಯಲ್ಲಿ ಉಜ್ಜದೇನೆ ಹಂಗೆ ಇದರಲ್ಲೇ ಮಾಡ್ತಾ ಹೋಗ್ತಾ ಇದೀವಿ. ಅದರಿಂದ ಕೈಯಲ್ಲಿ ಉಜ್ಜೋದು ಅವಶ್ಯಕತೆ ಇರೋದಿಲ್ಲ. ಅದರಲ್ಲೇ ಎಷ್ಟು ಡಾರ್ಕ್ ಬೇಕು ಬೇಡವೋ ಅಂತಂದು ಹೇಳ್ಬಿಟ್ಟು ಅದು HB ನಲ್ಲಿ ಅಥವಾ 2B ನಲ್ಲಿ ಮಾತ್ರ ಮಾಡ್ತಾ ಹೋಗ್ಬೇಕು. 3Bನಲ್ಲೂ ಕೂಡ ತುಂಬ ಡಾರ್ಕ್ ಬರುತ್ತೆ, ಬರಲ್ಲ ಅಂತಲ್ಲ. ನಾವು ಪ್ರೆಸ್ಸಿಂಗ್ ವೇರಿಯೇಷನ್ಸ್ ಹೆಂಗ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಪ್ರೆಸ್ಸಿಂಗ್ ಜಾಸ್ತಿ ಮಾಡಿದಷ್ಟು ಡಾರ್ಕ್ ಆಗುತ್ತೆ, ಸ್ವಲ್ಪ ಕಡಿಮೆ ಮಾಡಿದಷ್ಟು ಕಡಿಮೆ ಆಗ್ತಾ ಹೋಗುತ್ತೆ. ಅದು ನೋಡಿಕೊಂಡು ನಾವು ವೇರಿ ಮಾಡ್ತಾ ಹೋಗ್ಬೇಕಾಗುತ್ತೆ. ಇದು ನೋಡಿ, ಬ್ಯಾಕ್ ವಾಲ್ ತೋರಿಸ್ತಾ ಇದ್ದೀನಿ. ಬ್ಯಾಕ್ ವಾಲು ಮತ್ತು ಫ್ರಂಟ್ ಇದು ಎರಡೂ ಮರ್ಜ್ ಆಗ್ಬೇಕು. ಯಾಕಂದ್ರೆ ಅದು ಮುಂದೆ ಇದೆ, ಅದು ಹಿಂದೆ ಇದೆ ಅಂತ ಗೊತ್ತಾಗ್ಬೇಕು ಅಂತಂದ್ರೆ ಅದು ಟ್ರಾನ್ಸ್ಪರೆನ್ಸಿ ಬರಬೇಕು. ಹಾಗಾಗಿ ಈಗ ಬ್ಯಾಕ್ ವಾಲ್ದು ಮಾಡ್ಕೊತಾ ಇದ್ದೀನಿ, ಫ್ರಂಟ್ ವಾಲಿಗೆ ಅದನ್ನು ತಗೊಂಡ್ಬರ್ತೀನಿ ನೋಡಿ ಅಂತ. ಆ ವಾಟರ್ ರಿಫ್ಲೆಕ್ಷನ್ ಅದೆಲ್ಲ ಗೊತ್ತಾಗ್ತಾ ಇದೆ ನಿಮಗೆ. ಅದು ಚೆನ್ನಾಗಿ ಕಾಣಬೇಕು ಅಂದ್ರೆ ಕಾಂಟ್ರಾಸ್ಟ್ ಇರಬೇಕಾಗುತ್ತೆ. ಆ ಕಾಂಟ್ರಾಸ್ಟ್ ಅನ್ನು ನಾವು ಬ್ಯಾಕ್ ಗ್ರೌಂಡ್ ನಲ್ಲಿ ತಗೋಬೇಕು. ಯಾಕೆ ಗ್ಲಾಸ್ ಇರೋದ್ರಿಂದ ಟ್ರಾನ್ಸ್ಪರೆನ್ಸಿ ತೋರಿಸ್ಬೇಕು ಅಂತಂದ್ರೆ ಬ್ಯಾಕ್ ಗ್ರೌಂಡ್ ಬೇಕೇ ಬೇಕು. ವಿತೌಟ್ ಬ್ಯಾಕ್ ಗ್ರೌಂಡ್ ಟ್ರಾನ್ಸ್ಪರೆನ್ಸಿ ಕಾಣಿಸಲ್ಲ. ಯಾಕೆಂದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನಿದೆ ಅದೇ ಅಲ್ಲಿ ಕಾಣಿಸೋದು ನಮಗೆ. ಬ್ಯಾಕ್ ಗ್ರೌಂಡ್ ಅಲ್ಲಿ ಏನು ಇಲ್ಲದೆ ಎಲ್ಲ ಹೊರಗಡೆ ಔಟ್ಡೋರ್ ಅಲ್ಲಿ ತೆಗಿತೀವಲ್ಲ, ಆ ಥರ ತೆಗೆದಾಗ ಅವಾಗ ಔಟ್ಡೋರ್ ಎಲ್ಲ ಕಾಣಿಸುತ್ತೆ, ಔಟ್ಡೋರ್ ಅಲ್ಲಿ ಏನು. ಹಾಗಾಗಿ ಅದನ್ನ ಸ್ನೇಹಿತರೆ, ಅಲ್ಲಿ ಫಿನಿಶ್ ಆದ್ಮೇಲೆ ನೋಡಿ, ಅದು ನೋಡ್ತಾ ನಿಮ್ಗೆ ಎದುರುಗಡೆ ಗ್ಲಾಸ್ ಇಟ್ಕೊಂಡು ಅಂತ ಲೈವ್ ಆಗೇ ಮಾಡ್ತಾ ಇದ್ದೀನಿ. ಲೈವ್ ಆಬ್ಜೆಕ್ಟು ಹೇಗೆ ಕಾಣಿಸುತ್ತೆ ಅಂತಕ್ಕಂಥದ್ದು, ಅದು ಸಿಂಗಲ್ ಆಬ್ಜೆಕ್ಟ್ ಆಗಿರೋದ್ರಿಂದ ಸಿಂಗಲ್ ಆಗಿ ಮಾಡ್ತಾ ಇದ್ದೀನಿ. ಎರಡೆರಡು ಮೂರು ಮೂರು ಆಬ್ಜೆಕ್ಟ್ ಕಾಂಪೋಸಿಷನ್ ಇದ್ರೆ ಅವಾಗ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ಅದರಿಂದ ಇದು ಗ್ಲಾಸನ್ನ ನಾವು ಎಲ್ಲಿ ಇಟ್ಕೊಂತೀವಿ, ಎಲ್ಲಿ ಯಾವ ಡೈರೆಕ್ಷನ್ ಅಲ್ಲಿ ಲೈಟ್ ಬರುತ್ತೆ ಅನ್ನೋದನ್ನ ಡಿಸೈಡ್ ಮಾಡ್ಕೋಬೇಕು. ಯಾಕೆಂದ್ರೆ ಲೈಟ್ ಬರದೇ ಇರೋ ಜಾಗದಲ್ಲಿ ಇಟ್ಕೊಂಡ್ರೆ ಗ್ಲಾಸ್ ಎಫೆಕ್ಟ್ ಕಾಣಲ್ಲ. ಅದರಿಂದ ಲೈಟ್ ಇರುವಂತಹದ್ದು ಲೈಟ್ ಒಂದು 45 ಡಿಗ್ರಿನಲ್ಲಿ ಅಥವಾ ಲೆಫ್ಟ್ ರೈಟು ಬರುವಂಥ ಜಾಗದಲ್ಲಿ ಇಟ್ಕೋಬೇಕು. ಲೈಟ್ ಕಾಂಟ್ರಾಸ್ಟ್ ಇದ್ರೆ ಮಾತ್ರ ಶಾಡೋ ಬೀಳೋದು. ಶಾಡೋ ಅದು ಬಿದ್ದರೆ ನಿಮಗೆ ವರ್ಕ್ ಮಾಡೋದಕ್ಕೂ ಈಸಿ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಾಂದ್ರೆ ವ್ಯಾನಿಷ್ ಆಗುತ್ತೆ ಅದು. ಅದಕ್ಕೆ ಲೈಟು ಬಹಳ ಮುಖ್ಯ. ಅದು ಲೈಟು ಇಲ್ಲದೆ ಹೋದ್ರೆ ಗ್ಲಾಸ್ ಆಬ್ಜೆಕ್ಟ್ ಮಾಡೋದಕ್ಕೆ, ಎಫೆಕ್ಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಎಫೆಕ್ಟ್ ಕಾಣಿಸೋದೂ ಇಲ್ಲ ಅದು. ಆದ್ರಿಂದ ಸರಿಯಾಗಿ ಆಬ್ಜೆಕ್ಟ್ ಅನ್ನ ಲೈಟ್ ಇರೋ ಜಾಗದಲ್ಲಿ ಇಟ್ಕೊಂಡು ಟ್ರೈ ಮಾಡಿ. ನೀವು ಲೈವ್ ಆಗೇ ಟ್ರೈ ಮಾಡಿ, ಇದನ್ನು ಪ್ರಾಕ್ಟೀಸ್ ಮಾಡಿ. ಲೈವ್ ಆಗೇ ಇದರಲ್ಲಿ ಬರ್ತಕ್ಕಂಥ ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ. ಕೊನೆಯದಾಗಿ ಇದಕ್ಕೆ ಬೇಕಾದಂಥ ಮೂಲವಾದಂತಹ ಟಿಪ್ಸನ್ನು ಕೂಡ ಹೇಳ್ತೀನಿ. ಕೊನೆಯವರೆಗೂ ವಿಡಿಯೋ ನೋಡ್ತಾ ಇರಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವ್ರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ನಮ್ಮ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೇರವಾಗಿ ತಲುಪುತ್ತೆ. ಆದ್ದರಿಂದ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮಾತ್ರ ಸಾಧ್ಯ ಅದು. ಇನ್ನು ಡಿಟೇಲ್ ಹೋಗ್ತಾ ಹೋಗ್ತಾ ಇನ್ನೂ ತುಂಬ ಕೆಲಸ ಜಾಸ್ತಿನೇ ಅದು. ಆದ್ದರಿಂದ ಮೊದಲು ಈ ವರ್ಕದ ಮೂಲ ಏನಿದೆ ಟೆಕ್ನಿಕ್ಕು, ಆ ಟೆಕ್ನಿಕ್ಕನ್ನು ಫಾಲೋ ಮಾಡ್ತಾ ಹೋಗಿ. ಈ ಬ್ಯಾಕ್ಗ್ರೌಂಡ್ ತೋರಿಸ್ತಾ ಇದೆ ನೋಡಿ, ಬ್ಯಾಕ್ಗ್ರೌಂಡ್ ಸ್ವಲ್ಪ ಕಾಂಟ್ರಾಸ್ಟ್ ಮಾಡಿಕೊಂಡ್ರೆ ನೀಟಾಗಿ ನಿಮಗೆ ಒಂದು ಆಬ್ಜೆಕ್ಟ್ ಮುಂದೆ ಬರುತ್ತೆ, ಲಾಜಿಕಲ್ ಫೀಲಿಂಗ್ ಬರುತ್ತೆ ನಿಮಗೆ. ಗ್ಲಾಸ್ದು ಒಂದು ಡಾರ್ಕು ಲೈಟು ಇದಾದ್ರೆ ಅಲ್ಲ, ಬ್ಯಾಕ್ಗ್ರೌಂಡ್ ಡಾರ್ಕ್ ಆದ್ರೆ ಆಬ್ಜೆಕ್ಟ್ ಲೈಟ್ ಕಾಣೋದು. ಅದು ಮೂಲಕ ಗ್ಲಾಸ್ ಮೂಲಕ ಕಾಣ್ಬೇಕಾದ್ರೆ ಬ್ಯಾಕ್ಗ್ರೌಂಡು ಟ್ರಾನ್ಸ್ಪರೆನ್ಸಿ ಆಗುತ್ತೆ. ಅದಕ್ಕೆ ಕಾಮನ್ ಟ್ರಾನ್ಸ್ಪರೆನ್ಸಿ ಅಂತ ಕರೆದೇ ಕರಿತೀವಿ. ಅದು ಬ್ಯಾಕ್ಗ್ರೌಂಡ್ ಅಂತಂದ್ರೆ ಈ ರೌಂಡ್ ಕೆಳಗಡೆ ಇರೋದು ರೌಂಡು ಅಥವಾ ಶಾಡೋ, ಅದನ್ನ ಬಿಟ್ರೆ ಶಾಡೋ ಬೀಳೋದು ಕೈಗಳಲ್ಲಿದೆ. ಕೈಗಳಲ್ಲಿ ಅದನ್ನ ಟ್ರಾನ್ಸ್ಪರೆನ್ಸಿ ಮಾಡಿದ್ರೆ ಕೈನಲ್ಲಿ ಉಜ್ಜಬೇಕು. ಬ್ಲೆಂಡರ್ ಜಾಸ್ತಿ ಬ್ಲೆಂಡರ್ನ.
ಯಾವುದೇ ಒಂದು ಆಬ್ಜೆಕ್ಟ್ ಅನ್ನ ಮಾಡಬೇಕಾದ್ರೂ ಕೂಡ ಲೈಟಿಂಗ್ ಅದನ್ನ ಕರೆಕ್ಟಾಗಿ ಲೈಟಿಂಗ್ ಬರೋ ಜಾಗದಲ್ಲೇ ಆಬ್ಜೆಕ್ಟ್ ಅನ್ನು ಇಟ್ಕೋಬೇಕಾಗುತ್ತೆ. ಲೈಟಿಂಗ್ ಬರೋ ಜಾಗದಲ್ಲಿ ಆಬ್ಜೆಕ್ಟ್ ಇಟ್ಕೊಂಡು ಕರೆಕ್ಟಾಗಿ ಕೂತ್ಕೊಂಡು ಮಾಡ್ಬೇಕಾಗತ್ತೆ. ಅದು ನೇರವಾಗಿ 45 ಡಿಗ್ರಿನಲ್ಲೇ ಮಾಡಬೇಕು, ಆವಾಗ ಅದು ನೀಟಾಗಿ ಬರುತ್ತೆ. ಪೆನ್ಸಿಲ್ಗಳನ್ನ ಕೂಡ ಶಾರ್ಪಾಗಿ ಇಟ್ಕೋಬೇಕು. ಶಾರ್ಪಾಗಿ ಇಟ್ಕೊಂಡು ಇದನ್ನೆಲ್ಲ ಮರ್ಜ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಚೆನ್ನಾಗಿ ಯಾವ್ದಾವ್ದು ಕಾಂಟ್ರಾಸ್ಟ್ ಬೇಕು ಅದಕ್ಕೆ ಮಾತ್ರ ನೋಡಿ, ಈಗ ಕಾಂಟ್ರಾಸ್ಟ್ ಇಲ್ಲ ಆಗ್ತಾ ಇದೆ ಮೇಲೆ, ಅದು ಕಾಂಟ್ರಾಸ್ಟ್ ಜಾಸ್ತಿ ಬಂದಷ್ಟು ಬ್ಯಾಕ್ ಗ್ರೌಂಡ್ ಗ್ಲಾಸು ಮುಂದೆ ಬರುತ್ತೆ. ಅದರಿಂದ ಗ್ಲಾಸನ್ನು ಕಂಪ್ಲೀಟ್ ಇದು ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಸಿಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಎಲ್ಲ ಕಾಮೆಂಟ್ ಸೆಕ್ಷನಲ್ಲಿ ಎಲ್ಲ ಕಳಿಸ್ಕೊಡಿ. ಡೌಟ್ಸ್ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ದೀನಿ, ಆದರೆ ಯಾರು ಕಾಮೆಂಟ್ ಮಾಡ್ತಾ ಇಲ್ಲ, ಲೈಕ್ ಜಾಸ್ತಿ ಮಾಡ್ತಾ ಇಲ್ಲ, ಬರೀ ಸುಮ್ಮನೆ ನೋಡ್ತಾ ಇದ್ದೀರಾ. ನೀವು ಕಲಿತಾ ಇದ್ದೀರೋ ಇಲ್ವೋ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಅದರಿಂದ ನೀವು ಕಲಿಬೇಕು ಅಂತಂದ್ರೆ ಕರೆಕ್ಟಾಗಿ ನೋಡಿಕೊಂಡು ಅದನ್ನ ವಿಡಿಯೋ ಫಾಲೋ ಮಾಡಿಕೊಂಡು ನೀವು ಕಲಿಬೇಕಾಗುತ್ತೆ. ಫಾಲೋ ಮಾಡದೇ ಇದ್ರೆ ಕಲಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಥವಾ ಇತರರು ಕಲಿಯೋಕೆ ಇಂಟ್ರೆಸ್ಟ್ ಇರೋರಿಗೂ ಕೂಡ ನೀವು ಶೇರ್ ಮಾಡಿದರೆ ಅವರು ಕೂಡ ಸ್ವಲ್ಪ ಕಲಿತಾರೆ. ಆದ್ರಿಂದ ನಿಮಗೆ ಡೌಟ್ಸ್ ಇದ್ರೆ ಖಂಡಿತ ನಾನು ಆನ್ಸರ್ ಮಾಡ್ತೀನಿ, ನೀವು ಕಳಿಸ್ಕೊಡಿ, ಕಾಮೆಂಟ್ ಮಾಡಿ ಕಳಿಸ್ಕೊಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ.